ಹುಡುಗ ಹುಡುಗಿ ಪರಸ್ಪರ ಒಪ್ಪಿದ ಮೇಲೆ ಇನ್ನೇನಿದೆ, ಹತ್ತಿರದಲ್ಲೇ ಇರೋ ಒಳ್ಳೆ ಮುಹೂರ್ತ ನೋಡೋದಾ ಹಾಗಾದ್ರೆ? ಜಯಲಕ್ಷ್ಮಿಯವರು ಸಂತಸದಿಂದ ಕೇಳಿದರು. ಎರಡನೇ ಸಂಬಂಧಕ್ಕೆ ಒಪ್ಪಿದ ಹುಡುಗಿ ಮತ್ತೆ ಕೈತಪ್ಪಾರ್ದು ಅನ್ನೋದರ ಜೊತೆ ಮಗನ ಮದುವೆಯೂ ಬೇಗ ಆಗಲಿ ಅನ್ನೋ ಧಾವಂತ ಅವರಿಗೆ. ಖಂಡಿತ ನೋಡಿ ಮಾವ, ನೀವೇನಾದರೂ ಹೇಳೋದಿದ್ರೆ ಹೇಳಿ. ಸತೀಶನೇ ಒಪ್ಪಿಗೆ ಹೇಳಿದ ಮೇಲೆ ಮತ್ತೆ ವಸಂತ್ ಅವರಿಗೆ ಮಾತಾಡಲು ಇದ್ರೆ ಮಾತಾಡುವಂತೆ ಹೇಳಿದ. ನಾನೇನು ಮಾತಾಡಲಿ, ಕೈಲಾಗದ ತಂದೆ ನಾನು. ನನ್ನ ಮಗಳು ಖುಷಿಯಾಗಿದ್ರೆ ನನಗಷ್ಟೇ ಸಾಕು. ಹೆಗಲ ಮೇಲಿದ್ದ ಟವಲ್ ಅವರ ಕಣ್ಣೀರು ಒರೆಸಿಯೇ ಒದ್ದೆಯಾಗಿತ್ತು.
ಹಾಗೆಲ್ಲ ಮಾತಾಡಬೇಡಿ ಬೀಗ್ರೆ, ನಿಮ್ಮ ಮಗಳು ನಮ್ಮನೆಯಲ್ಲಿ ಖುಷಿಯಾಗಿರ್ತಾಳೆ ಅಂತ ನಾವು ನಿಮಗೆ ಭರವಸೆ ಕೊಡ್ತೀವಿ. ಮದುವೆ ಖರ್ಚಿನ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ನಾವು ನೋಡ್ಕೊಳ್ತೀವಿ. ನಿಮ್ಮನೆ ಬೆಳಕನ್ನು ನಮ್ಮನೆ ಬೆಳಗೋಕೆ ಸಂತೋಷದಿಂದ ಕಳಿಸ್ಕೊಟ್ರೆ ಸಾಕು. ಮಹಿತ್ ಅಪ್ಪ ಪದ್ಮನಾಭರು ಹೇಳಿದಾಗ ಭೂಮಿ ಮುಖ ನೋಡಿದರು ವಸಂತ್. ಮಗಳೇ, ಅಪ್ಪನಾಗಿ ನಿನ್ನಲ್ಲಿ ನಾನು ಈ ಮದುವೆ ನಿನಗೆ ಒಪ್ಪಿಗೆನಾ ಅಂತ ಕೇಳೋದು ನನ್ನ ಕರ್ತವ್ಯ. ಈಗಲೂ ಕಾಲ ಮಿಂಚಿಲ್ಲ, ಹೇಳಮ್ಮ, ನಿಂಗೆ ಈ ಮದುವೆಗೆ ಸಂಪೂರ್ಣವಾಗಿ ಒಪ್ಪಿಗೆ ಇದೆಯಾ? ಎರಡನೇ ಸಂಬಂಧ, ಅದರಲ್ಲೂ ಈಗಾಗಲೇ ಪುಟ್ಟ ಮಗು ಇರೋ ಹುಡುಗನನ್ನು ಅವಳು ಮದುವೆಯಾಗಲು ಒಪ್ಪಿಕೊಂಡಿದ್ದು ಅವರಿಗೆ ತುಸು ಬೇಸರವಾಗಿತ್ತು. ತಮ್ಮ ಅಸಹಾಯಕ ಪರಿಸ್ಥಿತಿಗೆ ಮನಸ್ಸು ನೊಂದಿತ್ತು. ಒಪ್ಪಿಗೆ ಇದೆ ಅಪ್ಪ ಹೇಳಿದ ಭೂಮಿ ಅಲ್ಲಿ ನಿಲ್ಲದೆ ಅವಳ ಕೋಣೆ ಸೇರಿಕೊಂಡಳು. ಉಳಿದವರೆಲ್ಲ ನಾಚಿಕೆ ಅಂದುಕೊಂಡ್ರೆ ಹೊರತು ಅವಳ ವೇದನೆ ಒಬ್ಬರನ್ನು ಬಿಟ್ಟು ಯಾರೊಬ್ಬರಿಗೂ ಅರ್ಥವಾಗಲಿಲ್ಲ. ಸರಿ, ಹಾಗಾದರೆ ನಾವಿನ್ನು ಹೊರಡ್ತೀವಿ. ಹತ್ತಿರದ ಶುಭ ಮುಹೂರ್ತ ಗೊತ್ತು ಮಾಡಿಸಿ ಆದಷ್ಟು ಬೇಗ ಮತ್ತೆ ಬರ್ತೀವಿ. ಅಂದಾಗೆ ಇನ್ನೊಂದು ಮಾತು, ಹುಡುಗನಿಗೆ ಇದು ಎರಡನೇ ಮದುವೆ ಅಂತ ನಿಮಗೆಲ್ಲ ಗೊತ್ತು. ಆದರೆ ಹುಡುಗಿಗೆ ಇದು ಮೊದಲನೇ ಮದುವೆ. ಮದುವೆ ಅಂದಮೇಲೆ ಹೆಣ್ಣು ಮಕ್ಕಳಿಗೆ ಅವರ ಮದುವೆ ಬಗ್ಗೆ ಅವರದೇ ಆದ ಆಸೆ ಕನಸುಗಳು ಇರುತ್ತೆ. ಹಾಗಾಗಿ ಮದುವೆ ಬಗ್ಗೆ ಹುಡುಗಿ ಆಸೆ ಕನಸುಗಳು ಏನಿದ್ದರೂ ಧಾರಾಳವಾಗಿ ಹೇಳಿಕೊಳ್ಳಬಹುದು. ಅವಳ ಆಸೆಯಂತೆ ಮದುವೆ ನಡೆಯುತ್ತೆ ಅನ್ನೋದನ್ನು ಅವಳಲ್ಲಿ ಹೇಳಿ. ನಾವಿನ್ನು ಹೊರಡ್ತೀವಿ. ಹಾಗೇಳಿದ ಜಯಲಕ್ಷ್ಮಿ ಎದ್ದು ನಿಂತಾಗ ಉಳಿದವರೆಲ್ಲ ಅವರನ್ನು ಅನುಸರಿಸಿದರು. ಬಂದವರನ್ನೆಲ್ಲ ಅವರ ಕಾರ್ ಇರುವಲ್ಲಿಗೆ ಹೋಗಿ ಬಿಟ್ಟು ಬಂದರು ಪ್ರೀತಿ, ಸತೀಶ್. ಹುಡುಗನಿಗೆ ಎರಡನೇ ಮದುವೆ ಆದರೂ ತೊಂದರೆ ಇರ್ತಾ ಇರಲಿಲ್ಲ. ಆದರೆ ಪುಟ್ಟ ಮಗು ಇದೆ ಅಲ್ವಾ, ಆ ಮಗು ನಮ್ಮ ಭೂಮಿ ಖುಷಿಗೆ ಅಡ್ಡಿಯಾಗುತ್ತೆ ಅನಿಸುತ್ತೆ ಮನೆ ಒಳಗಡೆ ಹೋಗುತ್ತಿದ್ದಂತೆ ಹೇಳಿದಳು ಪ್ರೀತಿ. ಮಕ್ಕಳು ಅಂದರೆ ಭೂಮಿಗೆ ಇಷ್ಟ ಅಲ್ವಾ, ಹಾಗೇನೂ ಆಗಲ್ಲ ಅಂದ್ಕೋತೀನಿ. ನೀನು ಅವಳ ಮುಂದೆ ಏನೇನೋ ಹೇಳಿ ಅವಳ ತಲೆ ಕೆಡಿಸ್ಬೇಡ. ಒಳ್ಳೆ ಸಂಬಂಧ ಸಿಕ್ಕಿದೆ, ಅದು ಅವಳ ಪುಣ್ಯ ಅಂದ್ಕೊಳ್ಳೋಣ ಸತೀಶ್ ಹೇಳಿದಾಗ ಪ್ರೀತಿ ಬೇರೇನೂ ಹೇಳದೆ ತಲೆ ಆಡಿಸಿದಳು. ನಿಮಗೆ ಬೇಜಾರಾಯ್ತಾ ಅಪ್ಪ? ಬಂದಿದ್ದ ಅತಿಥಿಗಳು ಹೊರಟ ಮೇಲೆ ಕೋಣೆ ಸೇರಿದ್ದ ಭೂಮಿ ವಸಂತ್ ಇದ್ದಲ್ಲಿ ಹೋಗಿ ಅವರ ಬೇಸರ ಅರಿತು ಅವರ ಮಡಿಲ ಮೇಲೆ ತಲೆಯಿಟ್ಟು ಕೇಳಿದಳು.
ಬೇಜಾರಾಗದೆ ಇರುತ್ತಾ ಮಗಳೇ? ಮದುವೆಯಾಗಿ ಗಂಡನ ಜೊತೆ ಹಾಯಾಗಿರಬೇಕಾದ ನಿನ್ನ ತಲೆಗೆ ಪುಟ್ಟ ಮಗುವಿನ ಜವಾಬ್ದಾರಿ ವಹಿಸಿದರೆ ಹೇಗೆ ನಿಭಾಯಿಸ್ತೀಯೋ ಅಂತ ಭಯವಾಗುತ್ತಮ್ಮ. ನಿನಗೆ ಒಳ್ಳೆ ಹುಡುಗನನ್ನು ಹುಡುಕಿ ಮದುವೆ ಮಾಡಿಸೋಕ್ಕಾಗದೆ ಎರಡನೇ ಸಂಬಂಧಕ್ಕೆ ಒಪ್ಪಿಕೊಳ್ಳೋ ಹಾಗಾಯ್ತಲ್ಲ ಅಂತ ಸ್ವಲ್ಪ ನೋವಾಗ್ತಿದೆ. ವಸಂತ್ ಮಗಳ ತಲೆ ಸವರುತ್ತಾ ನುಡಿಯುತ್ತಿದ್ದರೆ ಆಗ್ತಾನೆ ಮನೆ ಒಳಗಡೆ ಬರುತ್ತಿದ್ದ ಸತೀಶ್ ಪ್ರೀತಿಗೆ ಅವರ ಮಾತು ಕೇಳಿಸಿತ್ತು. ಎರಡನೇ ಸಂಬಂಧ ಆದರೆ ಏನಾಯ್ತು ಮಾವ? ಅವರೆಲ್ಲ ತುಂಬ ಒಳ್ಳೆ ಜನರು. ಭೂಮಿ ಅವ್ರ ಮನೆಯಲ್ಲಿ ಖುಷಿಯಾಗಿರ್ತಾಳೆ, ಬೇಕಿದ್ರೆ ನೀವೇ ನೋಡಿ. ಅವಳ ಮದುವೆಗೆ ಖರ್ಚು ಮಾಡೋಕೆ ನಮ್ಮಲ್ಲಿ ಬಿಡಿಗಾಸೂ ಇಲ್ಲ. ಒಂದು ರೂಪಾಯಿ ನಮ್ಮಿಂದ ಬಯಸದೆ ನಮ್ಮನೆ ಹುಡುಗಿನ ಮದುವೆ ಆಗೋಕೆ ಅವ್ರು ಒಪ್ಪಿಕೊಂಡಿದ್ದು ನಮ್ಮ ಪುಣ್ಯ. ಅವಳು ಒಳ್ಳೆ ಮನೆ ಸೇರ್ತಾ ಇದ್ದಾಳೆ, ಅದಕ್ಕೆ ಖುಷಿ ಪಡಿ. ಏನೇನೋ ಮಾತಾಡಿ ಮದುವೆಗೆ ಒಪ್ಪಿರೋ ಅವಳ ತಲೆ ಕೆಡಿಸ್ಬೇಡಿ. ಸತೀಶ್ ಖಾರವಾಗಿ ಹೇಳಿ ಅಲ್ಲಿಂದ ಹೊರನಡೆದ. ಅಳಿಯನ ಮಾತು, ತಮ್ಮ ಅಸಹಾಯಕ ಪರಿಸ್ಥಿತಿ ನೆನೆದು ಒಳಗೊಳಗೆ ಕಂಬನಿಗೈದರು ವಸಂತ್. ಕಾರ್ ಹತ್ತಿದ ಮಹಿತ್ ಭೂಮಿ ಎಲ್ಲಿಯಾದರೂ ಕಾಣಿಸುವಳಾ ನೋಡ್ದ. ಆದರೆ ಅವಳೆಲ್ಲೂ ಕಾಣಿಸ್ಲಿಲ್ಲ. ಅವಳ ಮುದ್ದು ಮೊಗವನ್ನೇ ನೆನೆಯುತ್ತಾ ಕಾರ್ ಸ್ಟಾರ್ಟ್ ಮಾಡಿದ. ಅತ್ತೆ, ನನಗೆಷ್ಟು ಖುಷಿಯಾಗ್ತಿದೆ ಅಂದರೆ ಹೇಳೋಕ್ಕಾಗ್ತಿಲ್ಲ, ಅಷ್ಟು ಖುಷಿಯಾಗ್ತಾ ಇದೆ. ಅಕ್ಷತಾ ಮಾತಿಗೆ ಜಯಲಕ್ಷ್ಮಿಯವರು ಮುಗುಳ್ನಕ್ಕರು. ನೋಡೋಕೆ ತುಂಬ ಪಾಪದ ಹುಡುಗಿ ಆಗಿದ್ದಾಳೆ. ಮಗುನ ಅವಳು ಖಂಡಿತ ಚೆನ್ನಾಗಿ ನೋಡ್ಕೋತಾಳೆ ಅಂತ ನನಗೆ ನಂಬಿಕೆ ಇದೆ ಹೇಳಿದ್ರು ಪದ್ಮನಾಭ್. ಅತ್ತೆ, ನೀವ್ಯಾಕೆ ಏನೂ ಮಾತಾಡ್ತಾ ಇಲ್ಲ? ಜಯಲಕ್ಷ್ಮಿಯವರು ಮೌನವಾಗಿ ಇರೋದನ್ನ ನೋಡಿ ಕೇಳಿದಳು ಅಕ್ಷತಾ. ಏನಿಲ್ಲ, ಕೊನೆಗೂ ದೇವರಿಗೆ ನನ್ನ ಮೊರೆ ಕೇಳಿಸ್ತು ಅಲ್ವಾ ಅಂತ ಖುಷಿಯಾಗ್ತಿದೆ. ಮಗು ಜೊತೆ ಇವರಿಬ್ಬರು ಖುಷಿಯಾಗಿದ್ದರೆ ಅಷ್ಟೇ ಸಾಕು. ನಾಳೆನೇ ದೇವಸ್ಥಾನಕ್ಕೋಗಿ ಮದುವೆ ಮುಹೂರ್ತ ಗೊತ್ತು ಮಾಡಬೇಕು. ಅದ್ರ ಜೊತೆ ಹುಡುಗಿಗೆ ಸೀರೆ ಒಡವೆ ಎಲ್ಲ ತಗೋಬೇಕು. ಹುಡುಗಿ ಮನೆಯವರ ಕೈಯಿಂದ ನಾವು ಒಂದು ರೂಪಾಯಿ ಕೂಡ ಖರ್ಚು ಮಾಡಿಸ್ಬಾರ್ದು. ಜಯಲಕ್ಷ್ಮಿಯವರು ಒಂದೊಂದನ್ನೇ ನೆನಪಿಸಿಕೊಂಡು ಹೇಳುತ್ತಿದ್ದರು. ಎಲ್ಲರೂ ಮಾತಾಡುತ್ತಿದ್ದರೂ ಹುಡುಗ ಮಾತ್ರ ಮೌನವಾಗಿ ಕಾರು ಓಡಿಸುತ್ತಿದ್ದ. ಅವಳ ಕಣ್ಣೀರು ತುಂಬಿದ ಮುಖ ನೆನಪಾಗಿ ನೋವಾಯಿತು ಅವನಿಗೆ. ಕಾರ್ ಮನೆ ಮುಂದೆ ನಿಲ್ಲಿಸಿ ಸೀದಾ ಇಳಿದು ಹೋಗಿ ಅವನ ಕೋಣೆ ಸೇರಿಕೊಂಡ. ಗಂಗಕ್ಕ, ನೀವಿನ್ ಹೋಗಿ, ಮಗು ಜೊತೆ ನಾನಿರ್ತೀನಿ. ಹಾಗೇಳಿ ಕೈಕಾಲು ಮುಖ ತೊಳೆದು ಬಟ್ಟೆ ಬದಲಾಯಿಸಿ ಬಂದವ ಮಗುವಿನ ಪಕ್ಕ ಕೂತ. ಬಂಗಾರಿ, ನಿನಗೊಬ್ಳು ಅಮ್ಮ ಬೇಕು ಅಂತ ನೋಡೋಕ್ಕೋಗಿದ್ವಿ. ಇನ್ನು ಸ್ವಲ್ಪ ದಿನದಲ್ಲೇ ನಿನ್ನಮ್ಮ ಬರ್ತಾಳೆ. ಆಮೇಲೆ ನೀನು ಇಡೀ ದಿನ ಅಮ್ಮನ ಜೊತೆ ಇರ್ಬೋದು. ಮತ್ತೆ ನಿನ್ನಮ್ಮ ತುಂಬ ಒಳ್ಳೆಯವಳು ಗೊತ್ತಾ? ನಿನ್ನನ್ನು ಅವಳು ತುಂಬ ಚೆನ್ನಾಗಿ ನೋಡ್ಕೋತಾಳೆ. ಹಾಗೆ ನೀನೂ ಹಠ ಮಾಡದೆ ಅಮ್ಮ ಹೇಳಿದ ಹಾಗೆ ಕೇಳಬೇಕು, ಗೊತ್ತಾಯ್ತಾ? ಅವನ ಮಾತು ಆ ಪುಟ್ಟ ಮಗುವಿಗೆ ಅದೆಷ್ಟು ಅರ್ಥವಾಯಿತೋ. ಹೂ ಹೇಳಿ ಕೈಕಾಲು ಬಡಿಯುತ್ತಿದ್ದ ಮಗಳ ಪಾದಕ್ಕೆ ಮುತ್ತಿಟ್ಟನವ.
ಮರುದಿನವೇ ಜಯಲಕ್ಷ್ಮಿ ಪದ್ಮನಾಭರು ದೇವಸ್ಥಾನಕ್ಕೆ ಹೋಗಿ ಮಹಿತ್ ಭೂಮಿ ಮದುವೆಗೆ ಹತ್ತಿರದಲ್ಲಿರೋ ಒಳ್ಳೆ ಮುಹೂರ್ತ ನೋಡಿದ್ರು. ಹುಡುಗಿ ಮನೆಗೂ ಹೋಗಿ ಮದುವೆ ದಿನಾಂಕದ ಬಗ್ಗೆ ಹೇಳಿ ಬಂದಿದ್ದರು. ಎಲ್ಲವೂ ಹೂ ಎತ್ತಿದ ಹಾಗೆ ಸುಸೂತ್ರವಾಗಿ ನಡೆದರೆ ಅಷ್ಟೇ ಸಾಕು.
ಮದುವೆಗೆ ಇನ್ನು ಜಾಸ್ತಿ ದಿನ ಇಲ್ಲ. ನಾಳೆ ಶುಕ್ರವಾರ ಒಳ್ಳೆ ದಿನ. ಹುಡುಗಿಗೆ ಮದುವೆಗೆ ಬೇಕಾಗುವ ಬಟ್ಟೆ ಒಡವೆ ಎಲ್ಲ ತಗೋಬೇಕು. ನಾಳೆ ನಾವೆಲ್ಲ ಹೋಗಿ ಬರೋಣ. ಹಾಗೆ ಹೋಗುವಾಗ ಭೂಮಿನೂ ಕೂಡ ನಮ್ಮ ಜೊತೆ ಕರೆದುಕೊಂಡು ಹೋಗೋಣ ಜಯಲಕ್ಷ್ಮಿಯವರು ಹೇಳಿದಾಗ ಮಹಿತ್ ಕಿವಿಗಳು ನೆಟ್ಟಗಾದವು. ಸರಿ ಅಮ್ಮ ಹೇಳ್ದ ಮಹಿತ್ ಹಿಂದೆಲೆ ಸವರುತ್ತಾ ಅವನ ಕೋಣೆಗೆ ನಡೆದ. ಅತ್ತೆ ಮಹಿನ ನೋಡಿದ್ರ? ನಿನ್ನೆಯಿಂದ ತುಂಬ ಖುಷಿಯಾಗಿದ್ದಾನೆ. ಅವನು ಹೀಗೆ ಯಾವಾಗಲೂ ಖುಷಿಯಾಗಿದ್ದರೆ ಸಾಕು ಅಕ್ಷತಾ ಹೇಳಿದಾಗ ಮಹಿತ್ ಹೋದ ಕಡೆ ನೋಡಿ ಮುಗುಳ್ನಕ್ಕರು ಜಯಲಕ್ಷ್ಮಿ. ಇವತ್ತು ಸೀರೆ ಒಡವೆ ತೆಗೆಯೋಕೆ ಹೋಗೋಣ ಅಂತ ಭೂಮಿ ಅತ್ತೆ ನಿನ್ನೆ ಹೇಳಿ ಹೋಗಿದ್ದಾರೆ. ನಮ್ಮ ಕಡೆಯಿಂದ ತೆಗೆಯುವ ಸೀರೆ ಕೂಡ ಇವತ್ತೇ ತೆಗೆದಿದ್ರೆ ಚೆನ್ನಾಗಿರ್ತಿತ್ತು ತಿಂಡಿ ತಿನ್ನುತ್ತಿದ್ದ ಸತೀಶ್ ಜೊತೆ ಪ್ರೀತಿ ಹೇಳಿದಾಗ ಅವನೇನೂ ಉತ್ತರಿಸಲಿಲ್ಲ. ನನ್ನ ಬ್ಯಾಂಕ್ನಲ್ಲಿ ಒಂದು 8,000 ರೂಪಾಯಿ ಇರಬೇಕು, ಅದನ್ನು ಹೋಗಿ ತಗೊಂಡ್ಬಾ ಪ್ರೀತಿ ವಸಂತ್ ಹೇಳಿದಾಗ ಸತೀಶ್ ಕಿವಿ ನಿಮಿರಿತ್ತು. ನನಗೆ ಆ ಕಡೆ ಹೋಗೋದಿದೆ ಮಾವ, ನಾನು ಹೋಗಿ ತಗೊಂಡು ಬರ್ತೀನಿ ತಿಂದು ಮುಗಿಸುತ್ತಾ ಹೇಳಿದ ಸತೀಶ್. ಭೂಮಿನ ಅವ್ರ ಜೊತೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರಲ್ಲ, ಅವ್ರ ಜೊತೆ ನೀವು ಹೋಗಿ ಬನ್ನಿ, ಇರೋ ದುಡ್ಡಲ್ಲೇ ಒಂದೊಳ್ಳೆ ಸೀರೆ ನೋಡಿ ತಗೊಂಡು ಬನ್ನಿ ವಸಂತ್ ಹೇಳಿದಾಗ ಪ್ರೀತಿ ತಲೆ ಆಡಿಸಿದಳು.
ಮಾವ, ನಿಮ್ಮ ಬ್ಯಾಂಕ್ ಬುಕ್ ಮತ್ತೆ ಚೆಕ್ಕಿದ್ರೆ ಕೊಡಿ, ದುಡ್ಡು ತೆಗಿಬೇಕಲ್ವಾ ಹೇಳಿದಾಗ ಪ್ರೀತಿಗೆ ಹೇಳಿ ಅವನಲ್ಲಿ ಕೊಡಲು ಹೇಳಿದರು. ಅವಳು ಕೊಡುತ್ತಿದ್ದಂತೆ ಮನೆಯಿಂದ ಹೊರಟ ಸತೀಶ್. ಸತೀಶ್ ಹೋಗಿ ಬರೋದರ ಒಳಗೆ ನೀವಿಬ್ಬರು ತಯಾರಾಗಿ ವಸಂತ್ ಹೇಳಿ ಗೋಡೆ ಮೇಲೆ ತೂಗು ಹಾಕಿದ್ದ ಮಡದಿಯ ಫೋಟೋ ನೋಡುತ್ತಾ ಕೂತರು.